ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? Sakkath Santhu ಚಾನಲ್ಗೆ ಸ್ವಾಗತ. ನಾನಿವತ್ತು ಇಂಡಿಯನ್ ಪ್ರೀಮಿಯರ್ ಲೀಗ್ ಮತ್ತು ವುಮೆನ್ ಪ್ರೀಮಿಯರ್ ಲೀಗ್ ಒಂದು ಬಿಗ್ ಅಪ್ಡೇಟ್ ತಗೊಂಡಿದ್ದೀನಿ. ಯಾವಾಗ ಸ್ಟಾರ್ಟ್ ಆಗುತ್ತೆ, ಏನ್ ಕತೆ ಇದು ಅಂತ ಒಂದು ಸಿಂಗಲ್ ಅಪ್ಡೇಟ್ ಅಲ್ಲಿ ನಿಮ್ಗೆ ಎಲ್ಲ ಮಾಹಿತಿ ತಿಳಿಸ್ಕೊಡ್ತೀನಿ. ಅದ್ರ ಜೊತೆಗೆ ಹಲವಾರು ಅಪ್ಡೇಟ್ಗಳು ಕೂಡ ಇದೆ. ಟಕ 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 ವಿಡಿಯೋಗಳನ್ನ ನೋಡ್ತಾ ಹೋಗಿ. ಏನಂತಂದ್ರೆ ಫಸ್ಟ್ ಅಪ್ಡೇಟ್ ಅಂದ್ರೆ RCB ಏನು ಪರವಾಗಿ ಇವಾಗ ಏನು ಕಿಮ್ ಡೇವಿಡ್ ಇದ್ದಾರೆ, ಸೆಕೆಂಡ್ ಫಾಸ್ಟೆಸ್ಟ್ ಬ್ಯಾಟರ್ ಅಂತ ಕೂಡ ಆಗಿದ್ದಾರೆ. ಈ T20ಯಲ್ಲಿ ಅವರು 3127 ಬಾಲ್ಗಳಿಗೆ 5000 ರನ್ಗಳನ್ನ ಕಂಪ್ಲೀಟ್ ಮಾಡಿದ್ದಾರೆ. ಇದು ಸೆಕೆಂಡ್ ಫಾಸ್ಟೆಸ್ಟ್ ಅಂತ ಕಂಪ್ಲೀಟ್ ಮಾಡೋದು 5000 ರನ್ಗಳನ್ನ. ಇದು ಮೊದಲನೇ ಅಪ್ಡೇಟು. ಎರಡನೇ ಅಪ್ಡೇಟ್ ಬಂದ್ಬಿಟ್ಟು ಕರುಣ್ ನಾಯರ್ ಅವರ ವಿಜಯ ಹಜಾರೆ ಟ್ರೋಫಿ ಆಧ್ಯಾತ್ಮಿಕ ಸಿಕ್ಕಾಪಟ್ಟೆ ಚೆನ್ನಾಗಿ ಪರ್ಫಾರ್ಮೆನ್ಸ್ ನ ಮಾಡಿದ್ದಾರೆ. 6 ಮ್ಯಾಚ್ಗಳಲ್ಲಿ 5 ಮ್ಯಾಚ್ಗಳಲ್ಲಿ 100 ರನ್ಸ್ ನ ಮಾಡಿದ್ದಾರೆ. 600ಕ್ಕಿಂತ ಹೆಚ್ಚು ರನ್ಗಳನ್ನ ಅವರ ಹೊಡೆದು 600ಕ್ಕಿಂತ ಹೆಚ್ಚು ರನ್ಗಳನ್ನ ಹೊಡೆದು ಒಳ್ಳೆ ಆವರೇಜ್ ನ ಕೂಡ ಮೇಂಟೈನ್ ಮಾಡಿದ್ದಾರೆ. ಇವಾಗ ಅವರು T20 ಏನು ಇಂಡಿಯಾ ವರ್ಸಸ್ ಇಂಗ್ಲೆಂಡ್ T20ಗೆ ಸೆಲೆಕ್ಷನ್ ಆಗೋ ಎಲ್ಲ ಚಾನ್ಸಸ್ಗಳು ಕೂಡ ಇದೆ. ನಿಮ್ಗೆ ಅನ್ಸುತ್ತೆ ಅಂತ ಕೂಡ ಕಮೆಂಟ್ ಮಾಡಿ. RCBದು ಈ ಏನಿದೆ ಕಿಮ್ ಡೇವಿಡ್ ಬಗ್ಗೆ ಅಪ್ಡೇಟ್ ಆಯ್ತು, ಕರುಣ್ ನಾಯರ್ದು ಅಪ್ಡೇಟ್ ಆಯ್ತು. ಇವಾಗ IPL ಮತ್ತೆ WPL women premier league ಮತ್ತೆ IPL ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ಮಾಹಿತಿ ಕೊಡ್ತೀನಿ. IPL ಬಂದ್ಬಿಟ್ಟು ಮಾರ್ಚ್ 21ಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ ಕಾಣಿಸುತ್ತೆ. ಎಲ್ಲ ರೀತಿ ವೀಕೆಂಡ್ ಅಲ್ಲೇ ಶುರು ಆಗೋದು. ಫಸ್ಟ್ IPL ನಿಮಗೆ ಗೊತ್ತಿರಂಗೆ ಫಸ್ಟ್ ಸೀಸನ್ ಇವಾಗ 18ನೇ ಸೀಸನ್ ನಡೀತಾ ಇರೋದು 2025ನೇ ಸಾಲಿಂದು. ಇವಾಗಾದ್ರೂ 17 ವರ್ಷ ಆದ್ರೂ ಕೂಡ IPL cup ನಮ್ಮ RCBನ ಗೆದ್ದಿಲ್ಲ. ಯಾವಾಗ ಗೆಲ್ತಾರೆ? ಈ ವರ್ಷ ಆದ್ರೂ ಗೆಲ್ತಾರೆ ಎಲ್ಲ. ಈ ಸಲ ಏನೋ ಹೊಸ ಅಧ್ಯಾಯ ಅಂತೆ, ಮತ್ತೆ ಹೊಸ ಅಧ್ಯಾಯ ಶುರು ಮಾಡ್ತಾ ಇದ್ದಾರೆ. ಈ ಹೊಸ ಅಧ್ಯಾಯದಲ್ಲಿ ಕ್ಯಾಪ್ಟನ್ ಯಾರು ನನ್ನ ಕನ್ಫರ್ಮೇಶನ್ ಇನ್ನೂ ಸಿಕ್ಕಿಲ್ಲ. ಯಾರಾಗ್ಬೋದು ಕ್ಯಾಪ್ಟನ್? ಏನಾದ್ರೂ ವಿರಾಟ್ ಕೊಹ್ಲಿ ಅವರಿಗೆ ಮುಂದುವರಿತಾರ? ಆಗ್ಲೇ 100ಕ್ಕಿಂತ ಹೆಚ್ಚು ಮ್ಯಾಚ್ಗಳನ್ನ ಕ್ಯಾಪ್ಟನ್ ಆಗಿ ಅವರ ಮೇಲೆ 120 130 ಮ್ಯಾಚ್ ವರೆಗೂ ವಿರಾಟ್ ಕೊಹ್ಲಿ ಅವರು ಅದ್ರಲ್ಲಿ 66 ಮ್ಯಾಚ್ಗಳನ್ನ ಗೆದ್ದಿದ್ದಾರೆ ಕೂಡ. ಹಾಗೂ ಇನ್ನೊಂದೇನಂದ್ರೆ ಇವಾಗ ಹೊಸ ಹುಡುಗರು ಒಂದು ಕ್ಯಾಪ್ಟನ್ಸಿ ಕೊಡ್ತಾರೆ. ಈಗಿರೋ 22 ಜನರ ಸ್ಕ್ವಾಡ್ ಅಲ್ಲಿ ವಿರಾಟ್ ಕೊಹ್ಲಿ ಬಿಟ್ರೆ ಬೇರೆ ಯಾರಿಗೂ ಕ್ಯಾಪ್ಟನ್ಸಿದು ಅರ್ಹತೆ ಗೊತ್ತಿಲ್ಲ. ಆದ್ರೆ ಎಕ್ಸ್ಪೀರಿಯನ್ಸ್ ಮಾತ್ರ ಸಿಕ್ಕಾಪಟ್ಟೆ ಕಮ್ಮಿ ಇದೆ ಬೇರೆ ಹುಡುಗರಿಗೆ. ಹಾಗೂ ಫಾರಿನರ್ಸ್ಗೆ ಅಂದ್ರೆ ಕೊಡ್ತಾರ ಲಾಸ್ಟ್ ಇಯರ್ ತರ ಅಂತ ಕೂಡ ಒಂದು ಕ್ವೆಶನ್ ಅರೈಸ್ ಆಗುತ್ತೆ. ಏನಾದ್ರು ವಿರಾಟ್ ಕೊಹ್ಲಿ ಅವರಿಗೆ ವಾಪಸ್ ಕೊಟ್ರೆ ಉತ್ತಮ. ಬೇರೆ ಯಾರಾದ್ರೂ ಹೊಸ ಹುಡುಗರಿಗೆ ಕೊಡಬೇಕು ಅಂದ್ರೆ ಇಬ್ಬರೇ ನನಗೆ ಕಣ್ಣಿಗೆ ಕಾಣಿಸ್ತಿರೋದು. ಒಂದು ಬಂದ್ಬಿಟ್ಟು ರಜತ್ ಪಾಟೀದಾರ್, ಇವಾಗ ಒಳ್ಳೆ ಫಾರ್ಮ್ ಅಲ್ಲೂ ಕೂಡ ಇದ್ದಾರೆ. ಅವರು ಸೈಯದ್ ಮುಸ್ತಕ್ ಟ್ರೋಫಿಲಿ ಕೂಡ ಕ್ಯಾಪ್ಟನ್ ಆಗಿ ಹೊರಹೊಮ್ಮಿದ್ದಾರೆ. ಹಾಗೂ ಇಬ್ಬರು ಎರಡನೇ ಆಪ್ಷನ್ ಬಂದ್ಬಿಟ್ಟು ದೇವದತ್ ಪಡಿಕಲ್, ಕನ್ನಡದವರಾಗಿದ್ದರಿಂದ ಇವ್ರಿಗೂ ಕೂಡ ಕೊಡ್ಬೋದು. ಇವರ ಫಾರ್ಮ್ ಕೂಡ ಇವಾಗ ಸದ್ಯಕ್ಕೆ ಚೆನ್ನಾಗಿದೆ. ಕ್ವಾರ್ಟರ್ ಫೈನಲ್ ಮ್ಯಾಚ್ ಅಲ್ಲಿ ವಿಜಯ ಹಜಾರೆ ಟ್ರೋಫಿಯಲ್ಲಿ ಚೆನ್ನಾಗಿ ಪರ್ಫಾರ್ಮೆನ್ಸ್ ಕೂಡ ಕೊಟ್ಟಿದ್ದಾರೆ. 100 ರನ್ 102 ರನ್ಗಳ ಒಂದು ಒಳ್ಳೆ ಜೊತೆ ಆಟ ಕೂಡ ಇದೆ. 102 ರನ್ ಕೂಡ ಕಂಪ್ಲೀಟ್ ಮಾಡ್ಯಾರೆ. ಇವರಿಗೆ ಕೂಡ ಒಂದು ಸದಾವಕಾಶ ಆಗುತ್ತೆ. ಒಂದು ಮಟ್ಟಕ್ಕೆ ವಾಪಸ್ ಇವರು ಇಂಡಿಯಾ ಟೀಮ್ಗೆ ಸೇರ್ಕೊಳ್ಳಲು ಕೂಡ ಇದು ಒಂದು ಅವಕಾಶ ಆಗುತ್ತೆ ಅನ್ನೋದು ಒಂದು ಅಪ್ಡೇಟು. ನಾನು ಅವಾಗ ಹೇಳ್ದಂಗೆ IPL ಯಾವಾಗ ಸ್ಟಾರ್ಟ್ ಆಗುತ್ತೆ ಮಾರ್ಚ್ 21 ವೀಕೆಂಡ್ ಶುರು ಆಗುತ್ತೆ. WPL ಬಂದ್ಬಿಟ್ಟು ಫೆಬ್ರವರಿ 7ರಿಂದ ಶುರು ಆಗುತ್ತೆ. ಇದೆಲ್ಲ ಒಂದ್ ಕಡೆ ಅನ್ಸೋ ಮಟ್ಟಕ್ಕೆ ಫೆಬ್ರವರಿ 7ಕ್ಕೆ ಶುರು ಆದ್ರೆ ಮಾರ್ಚ್ 21 ಮುಗಿಯಕ್ಕೆ ಸಾಧ್ಯ ಇಲ್ಲ. ಒಂದು ಮಟ್ಟಕ್ಕೆ ಎರಡು ಏನಾದರೂ ಕೋಇನ್ಸಿಡೆಂಟ್ ಆಗ್ಬೋದು, ಅಥವಾ ಒಂದರಿಂದ ಒಂದು ವಾರ ಮುಂಚೆ ಇದನ್ನು ಮುಗಿಬೋದು WPL ಅಂತ ಕೂಡ ಕಾಣುತ್ತೆ. ಇದು ಲಾಸ್ಟ್ ಇಯರ್ ನಮ್ಮ ವುಮೆನ್ಸ್ ಪ್ರೀಮಿಯರ್ ಲೀಗ್ ಅಲ್ಲಿ RCB ತಂಡ ಏನು ಜಯಶಾಲಿಗೆ ಹೊರಹೊಮ್ಮಿತ್ತು, ಕಪ್ನ ಕೂಡ ಗೆದ್ದಿದ್ರು. ಈ ವರ್ಷ ಅಂದ್ರು ಕಪ್ ಗೆಲ್ತಾರ ನೋಡಬೇಕು. ಜೊತೆ ಅದು ಗೆಲ್ತಾರ ಇಲ್ಲ ಗೊತ್ತಿಲ್ಲ. ಒಂದ್ಸಲ ಅಲ್ಲಿ ಗೆದ್ದಾಗಿದೆ WPL, ಒಂದ್ಸಲ IPL ಗೆಲ್ಲಿಲಿ. 17 ವರ್ಷದಿಂದ ಜನ ಕಾಯ್ತೀರಿ, ಈಗ 18 ವರ್ಷದ 18ನೇ ಸೀಸನ್ ನಡೀತಿದೆ. ನೋಡೋಣ ಏನ್ ಸಿಗುತ್ತೆ ಅಪ್ಡೇಟ್ ಅಂತ. ಇದೇ ರೀತಿ ಕಂಟಿನ್ಯೂಸ್ ಕ್ರಿಕೆಟ್ ಅಪ್ಡೇಟ್ ಇರ್ಬೋದು, RCB ಬಗ್ಗೆ ಇರ್ಬೋದು, IPL ಇರ್ಬೋದು, ಅಥವಾ ಯಾವುದೇ ಇಂಡಿಯಾ ವರ್ಸಸ್ T20 league ಕೂಡ ನಡೀತಿದೆ. ಅದ್ರ ಜೊತೆಗೆ ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ಏನು ODI ಮತ್ತೆ T20 ಲೀಗ್ಗಳ ಬಗ್ಗೆ ಅಪ್ಡೇಟ್ಗಳು ಕೂಡ, ಚಾಂಪಿಯನ್ಸ್ ಟ್ರೋಫಿಗಳ ಬಗ್ಗೆ ಕೂಡ ನಾನು ಮಾಹಿತಿ ಕೊಡ್ತಾ ಇರ್ತೀನಿ. ನಾನು ಮಿಸ್ ಮಾಡ್ಕೋಬಾರ್ದು. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ನ ಮುಂದುವರಿಸಿ ಸ್ನೇಹಿತರೆ.